ಅಮ್ಮಂದು ಗೃಹಲಕ್ಷ್ಮಿ ಯೋಜನೆಯಡಿ 2000 ಹಾಕ್ತಾರಲ್ಲ.
ಇದೆ ನೋಡಿ ಗೈಸ್, ನಮ್ಮ ಬಡವನ YouTube studio. ಪಟ್ ಗಿಡ್ಡ ಏನೈತಿ ಬೇಯಮ್ಮ. ಗೈಸ್, ಪಾಪ್ಕಾರ್ನ್ ಆಗಿಲ್ಲ, ಅವು ಕರೆ ಇಡ್ಲಿ ಆಗಿದ್ದಾವೆ. ಕಥಾ ಬನ್ನಿ ಗೈಸ್, ಇವತ್ತು ನಾವು ಸ್ಪೀಡಾಗಿ ವಾಕಿಂಗ್ ಮಾಡುವ.
ನಮಸ್ಕಾರ ಎಲ್ಲರಿಗೂ, ಜೈ Shriram.
Welcome back UK fitness vlog ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬರ್ರಿ ಫಿಟ್ ಆಗೋಣ 100 ಡೇಸ್ ಚಾಲೆಂಜ್ನ ಡೇ 32ಕ್ಕೆ ನಿಮಗೆಲ್ಲ ಸ್ವಾಗತ. ಬನ್ನಿ ಗಾಯ್ಸ್, ಇವತ್ತು ನಾವು ಸ್ಪೀಡಾಗಿ ವಾಕಿಂಗ್ ಮಾಡುವ. ರನ್ನಿಂಗ್ ಮಾಡಿ ಸ್ವಲ್ಪ ಬೇಸರ ಆಗಿದೆ. ಬೇಸರ ನನಗೇನಿಲ್ಲ, ಇವತ್ತು ವಾಕಿಂಗ್ ಮಾಡುವ ಅಂತ. ಯಾಕಂದರೆ ಜನ
ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ಅಲ್ಲ, ಅದಕ್ಕೆ. ಏನು ಗೈಸ್ ಇದು ಕತ್ಲ, ಮೀಟ್ರ್ ಆಪು ನೋಡಿ ಗೈಸ್. ಕತ್ಲ ಅಂದರೆ ಕತ್ಲ, ಯಾರೂ ಇಲ್ಲ, ಯಾರೂ ಇಲ್ಲ ಗೈಸ್, ಒಬ್ಬನೇ ವಾಕಿಂಗ್, ಒಬ್ಬನೇ ವಾಕಿಂಗ್ ಇವತ್ತು. ಎಲ್ಲಿ ನೋಡಿದರೆ ಕತ್ತಲು ಕತ್ತಲು ಕತ್ತಲು, ಕತ್ತಲಲ್ಲಿ ವಾಕಿಂಗ್.
ಎಲ್ಲ ಮುಗಿಸಿ ನಾನು ಹೊರಟೆ ಸೀದಾ ಮನೆಗೆ.
ಮನೆಗೆ ಬಂದು ನೀರು ಕುಡಿಯುವಷ್ಟರಲ್ಲೇ ಕಾಲ್ ಬಂತು ನಮ್ಮ ಒಗ್ಗರಣೆ ಅವ್ರದ್ದು, ಸಾರಿ ಸಾರಿ,
Sorry, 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 sorry.
ಪಾರು ಅವರದು. ಅವರು ಎಮೋಷನಲ್ ಡೈಲಾಗ್ ಹೊಡೆದ್ರು. ಅದಕ್ಕೆ ಬೇಗ ಬಂದು ಅವರಿಗೆ ಬೇಕಾದ ಐಟಮ್ ಕೊಟ್ಟೆ. ಮನೆಗೆ ಬಂದೆ ಟಿಫನ್ ಮಾಡೋಕೆ. ಬಂದು ನೋಡಿದರೆ ಕಾಂಕ್ರೀಟ್.
ನನಗಂತೂ ಈ ಜೀವನವೇ ಬೇಸರ ಆಗೋಗ್ಬಿಟ್ಟಿದೆ.
ಟಿಫಿನ್ ಮುಗಿಸಿ ಸ್ವಲ್ಪ ಕಾಯಿದ್ವು, ಅದನ್ನ ಸುಲಿದು ನಾನು ಸೀದಾ ಹೋದೆ ಬ್ಯಾಂಕಿಗೆ. ಯಾಕಂದ್ರೆ ನಮ್ಮ ಅಮ್ಮಂದು ಗೃಹಲಕ್ಷ್ಮಿ ಯೋಜನೆಯಡಿ 2000 ಹಾಕ್ತಾರಲ್ಲ, ಅದನ್ನ ಚೆಕ್ ಮಾಡಿಸಿ ಅದರಲ್ಲೇ ಜುಗಾಡ್ ಮಾಡೋಣ ಅಂತ ಅನ್ಕೊಂಡಿದ್ದೆ. ಆದ್ರೆ ಅದು ಅಕೌಂಟಿಗೆ ಜಮಾನೇ ಆಗಿಲ್ಲ.
ದ್ರಾಚರ್ ಗಾಣ ಮಾರತು ಕುದ ಕ್ಯಾ ಕರ್ನ ಅನ್ಕೊಂಡು ನಾನು ತಿಕ್ಕ ಮುಚ್ಕೊಂಡು ಮನೆಗೆ ಬಂದೆ. ನಾವು ಮನೆ ಬಳಿತಾ ಇದ್ವಿ. ಹಾಗೆ ನಮ್ಮ ಸ್ಟುಡಿಯೋನ ರೆಡಿ ಮಾಡಿದ್ದೀನಿ. ಸ್ವಲ್ಪ ತೋರಿಸ್ತೀನಿ ಬನ್ನಿ ನಿಮಗೆ ಏನೆಲ್ಲ ಸ್ಟುಡಿಯೋ ಇದೆ ಅಂತ. Come on, let's go in the studio, YouTube studio guys.
ಇದೆ ನೋಡಿ guys, ನಮ್ಮ ಬಡವನ YouTube studio ನಾವು ರೆಡಿ ಮಾಡ್ತಾ ಇದ್ದೀವಿ. ಇದೇ ನೋಡಿ ಗೈಸ್, ನಮ್ಮ ನಿಮ್ಮೆಲ್ಲರ YouTube studio ಅಂತ ಅಂದ್ಕೊಂಡಿದ್ದೀನಿ. ಹಿಂಗೆ ಸಪೋರ್ಟ್ ಬಂದರೆ ವೀಡಿಯೋಗಳು ಮಾಡ್ತಾ ಇರ್ತೀನಿ. ಸ್ವಲ್ಪ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಗಾಯ್ಸ್.
ಹಾಗೆ ಬನ್ನಿ ಗೈಸ್, ಇವತ್ತು ನಮ್ಮ ಪಾಪ್ಕಾರ್ನ್ ರೆಡಿ ಆಗ್ತಾ ಇದೆ. ಎಲ್ಲೋ ದೇವ್ಕೆ ಬಂದಿದ್ದಾಳೆ ನಮ್ಮಮ್ಮ.
ಅಯ್ಯಪ್ಪ, ಯಮ್ಮೋ, ಹೋಯ್ತಪ್ಪ. ನೀನ್ ಕೊಲೆ ಕೇಸಲ್ಲಿ ಜೈಲ್ಗೆ ಹೋಗ್ತೀಯ.
ಇಸ್ಕೊಂಡ್ ಬಂದಿದ್ದಾಳೆ. ಅದು ಪಾಪ್ಕಾರ್ನ್ ಆಗ್ತಾ ಇದೆ, ಸೌಂಡ್ ಬರ್ತಾ ಇದೆ ಟಕ್ ಟಕ್ ಅಂತಂದು. ನೋಡುವ ಬನ್ನಿ ಗೈಸ್. ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಇದೆ.
ಪಟ್ ಗಿಡ್ಡ ಅನ್ಗೇನೈತಿ ಬೇ ಅಮ್ಮ.
ಇಲ್ಲ ಬಿಡ, ಮುಚ್ಚಿನಲ್ಲ. ಆಫ್ ಮಾಡಿಬಿಡ್ಲ ಹೆಂಗಾರ ಯಾಕ?
ಆಫ್ ಮಾಡು ನೋಡು ಒನ್ನತ್ಲ.
ನೀರ್ಲು ಪಡ್ ಅಂತೈತೇನು?
ಗೊತ್ತಿಲ್ಲವ ನನಗೆ.
ಹಿಡ್ಕೊಂಡಿನ.
ಚೆನ್ನಾಗಲ್ಲ ಬರ್ತೈತಲ್ಲ ಬರ್ತೈತಲ್ಲ.
ತೆಗಿ. ತೆಗಿ ತೆಗಿಬೇ.
ಸಿಡಿದ್ರೆ.
ಅವು ಯಾಕೆ ಸಿಡ್ತದೆ?
ಸಿಡಿದ್ರೆ. ಗೊತ್ತಿದ್ರೆ.
ಹಾಗೆ ಬಿ.
ಹಾಂ.
ನೋಡೋದು.
ಅಯ್ಯೇ, ಗಡ ಆಫ್ ಮಾಡ್ಬೇಕಾಗಿತ್ತಲ್ಲ. ಚಟ್ ಚಟ್ ಒಂದು ಆಗಲೇ ಹೇಳಿ ಕೇಳ್ತೀಯ ನೀ? ಗಡ ಆಫ್ ಮಾಡಿ ನಿಂತು ಎಣ್ಣೆ ಸ್ವಲ್ಪ ಹಾಕಿದ್ ನಾನು. ತೆಗಿ ಗೊತ್ತಿತ್ತು ಹಾಗೆ ನೋಡ್ಲಾ.
ಎದ್ರಾಗಾರ ಹಾಕು ಗಡ.
ಓಕೆ ಹೋದ್ರು.
ಕರೆ ಇಡ್ಲಿ.
ಇಂಥವು ಮಾಡಿ ಉಪ್ಪು ಖಾರ ಹಾಕ್ತಾರೆ ಗಡನ ಅಂತ ಆಗಲೇ ಚಟ್ ಚಟ್ ಒಂದು ಅಲ್ಲ ಆಟ್ಕ. ಖಾನಾವ್ರ ಮನೆಗೆ ಹೊಲ ಇಸ್ಕೊಂಬ ಎಷ್ಟು ಮಾಡೋಣ. ಆ ಗಡನ ಅಂತವಲ್ಲ 5 ನಿಮಿಷ ತೋರಿಸಿದ್ವಿ ಸಿಗದೆ ಅಂತಲೇ ನೋಡಿ ಎಟ್ಕೊಂಡಾಗ.
ಗೈಸ್, ಪಾಪ್ಕಾರ್ನ್ ಆಗಿಲ್ಲ, ಅವು ಕರೆ ಇಡ್ಲಿ ಆಗಿದ್ದಾವೆ.
ಹಂಗೆ ಸಂಜೆ ವ್ಲಾಗ್ದು ಸ್ಕ್ರಿಪ್ಟ್ ಬರೆಯೋದಿತ್ತು, ಅದನ್ನ ಮುಗಿಸ್ಕೊಂಡೆ.
ಇದು ಆಗಿತ್ತು ಬರ್ರಿ ಫಿಟ್ ಆಗೋಣ 100 ಡೇಸ್ ಚಾಲೆಂಜ್ನ ಡೇ 32. ಮತ್ತೆ ಸಿಗುವ ಗೈಸ್ ಇನ್ನೊಂದು ವ್ಲಾಗ್ನಲ್ಲಿ. ಬಾಯ್. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಬೆಲ್ ಐಕನ್ ಹೊಡೀರಿ ಗೈಸ್. ಬಾಯ್.